ಭೂತಳದ ಗಿಡಗಳು ಬೀಳುತ್ತಾರಂತ, ನೀರ ಪಾತಾಳಕ್ಕೆ ಇಳಿಯುತ್ತಾವಂತ, ಅಂದಿಗೆ ಅರ್ಥುಳ್ಳ ಆನಂದನಾಮ ಸಂವತ್ಸರಕ್ಕೆ ಪಟ್ಟವಾಳುವಂತೆ ಚನ್ನಬಸವೇಶ್ವರ ದೇವರು ಬರುತ್ತಾರಂತ. ನಮಸ್ಕಾರ ವೀಕ್ಷಕರೇ, ಪದ ಇಪ್ಪತ್ತೊಂದು. ಈಗ ಪದ ಇಪ್ಪತ್ತರ ತನಕ ತಿಳಿಸಿದ್ದೀನಿ. ಅದರಲ್ಲಿ ಆಗ್ತಾ ಇರೋ ಬದಲಾವಣೆಗಳ ಬಗ್ಗೆ ತಿಳ್ಕೊಂಡಿದೀವಿ. ಸೂರ್ಯ ಚಂದ್ರನೆಲ್ಲ ಕಟ್ಟಾಕ್ತಾರೆ, ಸಪ್ತ ಸಮುದ್ರಗಳು ಖಾಲಿ ಆಗ್ತವೆ, ಇಂಥ ದಿನಗಳು ಕೂಡ ಬರುತ್ತೆ. ಈಗ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು ಅದೇ, ಸೂರ್ಯನಿಂದ ಭೂಮಿಗೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುತ್ತೆ. ಇನ್ನ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಏಪ್ರಿಲ್ ಹದಿಮೂರನೇ ತಾರೀಕು ಒಂದು ಧೂಮಕೇತು ಭೂಮಿಯ ಹತ್ರದಲ್ಲಿ ಪಾಸ್ ಆಗುತ್ತೆ. ದೊಡ್ಡ ಮಟ್ಟದ ಧೂಮಕೇತು ಎಷ್ಟು ಹತ್ರದಲ್ಲಿ ಪಾಸ್ ಆಗುತ್ತೆ ಅಂದ್ರೆ ಆರ್ನೂರು ಏಳ್ನೂರು ಕಿಲೋಮೀಟರ್ ಭೂಮಿಗೆ ಹತ್ರ ಇರುತ್ತೆ ಅನ್ಕೊಳ್ಳಿ, ಅಷ್ಟು ಹತ್ರಕ್ಕೆ ಬಂದು ಹೋಗುತ್ತೆ ಅನ್ನೋ. ಭೂಮಿಗೆ ಬೀಳೋ chances two point four percent average ಆಗಿ ಬಿದ್ರು ಬೀಳ್ಬೋದು, ಬೀಳದೆ ಆ ಸ್ಪೀಡಲ್ಲಿ ಹೋಗ್ತಾ ಇರೋದು ಹಾಗೆ ಹೊರಟೋಗ್ಬೋದು. ಬಟ್ ಆದ್ರೆ ಆ ಸ್ಪೀಡ್ಗೆ ಏನಾಗುತ್ತೆ, ಭೂಮಿಯ ಗ್ರಾವಿಟೇಷನಲ್ ಫೋರ್ಸ್ ಅನ್ನೋದು ಬದಲಾಗುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಅದನ್ನ ನಿಮಗೆ ಶಾರ್ಟ್ಸ್ ಅಲ್ಲೂ ತೋರಿಸಿದೀನಿ, ಒಂದು ಶಾರ್ಟ್ಸ್ ಅಲ್ಲಿ ಯಾವ ರೀತಿ ಈ ಧೂಮಕೇತುವಿಂದ ಬದಲಾವಣೆ ಆಗುತ್ತೆ ಅಂತ.
On April thirteenth, in the year twenty twenty-nine, this asteroid named Apophis. So we know for certain that Apophis, on Friday the thirteenth, April twenty twenty-nine, it's the size of the Rose Bowl. It'll get close enough to Earth that it will dip below Earth's communication satellites. It'll be the biggest, closest thing ever to come, known to come near Earth. Here's the catch. Its orbit remains sufficiently uncertain. There is an interval range where if it threads that keyhole, we call it a keyhole. It's a six hundred mile, about six hundred mile, several hundred mile range. If its orbit goes through that range, Earth's gravity will be just right, or rather, just wrong, <laughs> so that it will alter its orbit so that it will hit us seven years later.
NASA ಸೈಂಟಿಸ್ಟ್ಗಳು ಇವನ್ನೆಲ್ಲ ತಿಳಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಏಪ್ರಿಲ್ ಹದಿಮೂರನೇ ತಾರೀಕು ಅವ್ರು ಮೆನ್ಷನ್ ಮಾಡಿ ಹೇಳ್ತಾ ಇದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂದ್ರೆ, ನಮ್ಮ ಭೂಮಿ ಸ್ಯಾಟಲೈಟ್ಗಳನ್ನ ಬಿಟ್ಟಿದ್ದೀವಿ ಆಕಾಶದಲ್ಲಿ ನಮ್ಮ ನೆಟ್ವರ್ಕಿಂಗ್ಗೋಸ್ಕರ. ಆ ಸ್ಯಾಟಲೈಟ್ ಆಕಾಶದಲ್ಲಿ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಅದ್ ಎಷ್ಟು ದೂರದಲ್ಲಿ ಮೂವ್ಮೆಂಟ್ ಆಗ್ತಾ ಇದೆ, ಅದಕ್ಕಿಂತ ಹತ್ತಿರದಲ್ಲಿ, ನಮ್ಮ ಸ್ಯಾಟಲೈಟ್ಗಳಿಗಿಂತ ಹತ್ತಿರದಲ್ಲಿ ಆ ಧೂಮಕೇತು ಪಾಸ್ ಆಗುತ್ತೆ ಅಂದ್ರೆ ಲೆಕ್ಕ ಹಾಕಿ. ಅರ್ತ್ ಗ್ರಾವಿಟೇಷನಲ್ ಫೋರ್ಸ್ಗೆ ಚಾನ್ಸಸ್ಸು ಬೀಳೋ chances two point four percent hundred percent ಅಲ್ಲಿ. ಬಟ್ ಆದ್ರೆ ಅದು ಭೂಮಿ ಪಕ್ಕದಲ್ಲಿ ಪಾಸ್ ಆದ್ರೂ ಅದ್ರ ಸ್ಪೀಡ್ಗೆ ಭೂಮಿ ಗುರುತ್ವಾಕರ್ಷಣ ಬಲ, ಗ್ರಾವಿಟಿ ಅನ್ನೋದು ವೇರಿಯೇಷನ್ ಆಗ್ಬೋದು. ಈ ರೀತಿ ಗ್ರಾವಿಟಿ ವೇರಿಯೇಷನ್ ಆದ್ರೆ ಏನಾಗುತ್ತೆ, ನಮ್ಮ ಮ್ಯಾಗ್ನೆಟಿಕ್ ಫೀಲ್ಡ್ ವೇರಿಯೇಷನ್ ಆದ್ರೆ ನಾವಿರುವಂತ ಪೋಲ್ಗಳು ಬದಲಾಗ್ತಾ ಹೋಗುತ್ತೆ.
ಎಷ್ಟು ಡಿಗ್ರಿ ಬದಲಾಗುತ್ತೆ ಅಂತ ಸೈಂಟಿಸ್ಟ್ಗಳು ಇನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ. ಅದ್ರ ಸ್ಪೀಡು ಇದ್ರ ಬೇಸ್ ಮೇಲೆ, ಆ ಬೇಸ್ ಮೇಲೆ ಕೆಲವಷ್ಟು ಭೂಭಾಗಗಳು ಈಗೇನಿದೆ ಉತ್ತರ ಧ್ರುವ ದಕ್ಷಿಣ ಧ್ರುವ ಅಂತ ಹೇಗೆ ನಾವು ಕನ್ಸಿಡರ್ ಮಾಡ್ತಾ ಇದ್ವೋ ಆ ಧ್ರುವಗಳು ಬದಲಾಗ್ತಾ ಹೋಗ್ತವೆ. ನಾವು ಅಲ್ಲಿಗೆ ಕವಿಯುವಂತ ಚಾನ್ಸಸ್ ಇರುತ್ತೆ. ಈ ಭಾರತ ದೇಶ ಕವಿಯುತ್ತೆ ಅಂತ ಅಲ್ಲ, ಯಾವುದೋ ಒಂದು ಭೂಭಾಗ ಈಗಿರುವಂತ ಉತ್ತರ ಧ್ರುವ ಬದಲಾಗಿ ಮುಂದೆ ಯಾವುದೋ ಒಂದು ರಷ್ಯಾ ಆಗಿರ್ಬೋದು, ಇಲ್ಲ ಬೇರೆ ಭೂಭಾಗ ಆಗಿರ್ಬೋದು, ಅದು ಕತ್ತಲಲ್ಲಿ ಕವಿಯುತ್ತೆ. ಈಗ ಅಂಟಾರ್ಟಿಕಾದಲ್ಲಿ ಹೇಗೆ ವರ್ಷದಲ್ಲಿ ಹತ್ತರಿಂದ ಹನ್ನೊಂದು ತಿಂಗಳು ಕತ್ತಲಾವರಿಸಿರುತ್ತೆ, ಒಂದರಿಂದ ಒಂದೂವರೆ ತಿಂಗಳು ಬೆಳಕಿರುತ್ತೋ ಆ ರೀತಿ ಈ ಖಂಡಗಳಲ್ಲೂ ಕೂಡ ಕತ್ತಲು ಅನ್ನೋದು ಆವರಿಸೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೊದಲೇ ಒಂದು ಪದದಲ್ಲಿ ತಿಳಿಸಿದ್ರು, ಐವತ್ತಾರು ದೇಶಗಳಲ್ಲಿ ಕತ್ತಲು ಕವಿಯುತ್ತೆ. ಐವತ್ತಾರು ದೇಶಗಳು ಯಾವ ಭೂಭಾಗದಲ್ಲಿದೆ ಆ ಭಾಗಗಳಲ್ಲಿ ಕತ್ತಲು ಅನ್ನೋದು ಕವಿಯುತ್ತೆ ಅಂತ ತಿಳಿಸಿದ್ದಾರೆ. ಮೇಜರ್ ಆಗಿ ಅಂತ ಐವತ್ತಾರು ದೇಶಗಳಿರೋದು ಯುರೋಪ್ ಖಂಡದಲ್ಲಿ ಜಾಸ್ತಿ ದೇಶಗಳಿದ್ದಾವೆ. ಆ ದೇಶದಲ್ಲೂ ಕೂಡ ಈ ಕತ್ತಲು ಅನ್ನೋದು ಕವಿಬಹುದು. ನೋಡೋಣ, ಆ ದಿನ ಬಂದಾಗ ಗೊತ್ತಾಗುತ್ತೆ. ಇನ್ನ ಪದ ಇಪ್ಪತ್ತೊಂದರಲ್ಲಿರುವಂಥ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಬೈಲವಾಣಿ ಬೈಲ ಶಬ್ದವು ಬೈಲೊಳಗೆದ್ದು ಕುಳಿತಾನೋ, ನಿರ್ಬೈಲವು ತನ್ನ ಬೈಲಾಕಾರದ ಬಗೆಯವು ತಿಳಿಯದು. ಬೈಲದೊಳಸಿ ತಂದ ಸ್ಥಳದಲ್ಲಿ ಶಿವಬಂದನೆಂದು ಬೈಲಬಾರ ನುಡಿತು. ಇಲ್ಲಿ ಬೈಲ ಅಂದ್ರೆ ಏನು ಅಂತ ನನಗೂ ಅಷ್ಟೊಂದು ಗೊತ್ತಾಗ್ಲಿಲ್ಲ. ಬೈಲದೊಳಗೆದ್ದು ಬೈಲ ಶಬ್ದವು, ಈ ಬೈಲವಾಣಿ ಅಂದ್ರೆ ಏನು ಅಂತ ನನಗೂ ಗೊತ್ತಿಲ್ಲ. ಬೈಲ ಅಂದ್ರೆ ನಮ್ ಕಡೆ ಒಂದ್ ಹೇಳ್ತಾರೆ, ಈಗ ನಾರ್ತ್ ಕರ್ನಾಟಕ ಕಡೆ ಒಂದ್ ಹೇಳ್ತಾರೆ, ಇನ್ನೊಂದ್ ಕಡೆ ಇನ್ನೊಂದ್ ಹೇಳ್ತಾರೆ. ಈ ಬೈಲು ಅಂದ್ರೆ ನಮ್ ಕಡೆ ಒಂದು ಖಾಲಿ ಬಿದ್ದಿರುತ್ತಲ್ಲ ಜಾಗ, ಆ ಜಾಗನ ಬಯಲು ಬೈಲ ಅಂತಾನೂ ಕರೀತಾರೆ. ಆ ತರ ಜಾಗದಲ್ಲಿ ಯಾವ್ದಾದ್ರು ಶಬ್ದಗಳು ಬರ್ಬೋದು. ಇಲ್ಲಿ ಯಾವುದೋ ಒಂದು ಸ್ಥಳದಲ್ಲಿ ಶಿವ ಬರ್ತಾನೆ ಅಂತ ಜನ ನಂಬಿಕೆ ಇಟ್ಕೊಳ್ತಾರೆ. ಶಿವನೇ ಬಸವ, ಬಸವ ಶಿವನೇ ಅನ್ನುತ್ತ ವಸುದಿ ತ್ರಿಲೋಕದಿ ಪಶು ಪಕ್ಷಿಗೆ ದೇವಾನುದಾತ ಹಸುಮಗನೇ ಕಲ್ಯಾಣದಿ ನಲಿದಾಡುತ್ತ ಹೊಸ ಪರಿಭಾವೆಯ ಬಿಜ್ಜಳ ಕೂಡ ಕದನವ ಮಾಡುತ್ತ ಪಂಚಪರಿಸಿ ಉಳುತಾನ ಕರದೊಳು ರಸದಾಳಿಯ ಪರಿನಿರ್ಮಲ ಮಾಡಿದ ಕುಶಲಗಣಕ್ಕೆ ನಿಭಾಷಿಯ ನಿಕ್ಕಿದಿ. ಇಲ್ಲಿ ಬಂದು ಏನೇನಾಗುತ್ತೆ, ಶಿವನೇ ಬಸವ, ಬಸವನೇ ಶಿವ ಅಂತ ಜನ ತಿಳ್ಕೊಳ್ತಾ ಹೋಗ್ತಾರೆ. ಮೂರು ಲೋಕದಲ್ಲಿರುವಂಥ ಪಶು ಪಕ್ಷಿಗಳನ್ನ, ಹಸು ಮಕ್ಕಳನ್ನ ಕಲ್ಯಾಣದಲ್ಲಿ ನಲಿದಾಡಿಸ್ತಾರೆ. ಕಲ್ಯಾಣ ಪಟ್ಟಣ ಮುಂದಿನ ದಿನಗಳಲ್ಲಿ ಯಾವ್ದ್ಯಾವ್ದಾಗುತ್ತೆ ಅಂತ ಕೂಡ ತಿಳಿಸಿದ್ರು. ಆ ಜಾಗದಲ್ಲಿ ಇವುಗಳನ್ನ ನಲಿದಾಡಿಸ್ತಾರೆ. ಬಿಜ್ಜಳನೊಡನೆ ಕದನ ಅನ್ನೋದಾಗುತ್ತೆ, ಬಿಜ್ಜಳ ರಾಯನೊಡನೆ ಕದನ ಅನ್ನೋದಾಗುತ್ತೆ. ಇನ್ನ ಅವರ ಗಣಗಳಿಗೆ ಈಗ ಹೇಗೆ ಶಿವಗಣ ಅಂತ ಕರೀತಾರೋ ಹಾಗೆ ಬಸವಣ್ಣನವರ ಒಂದು ಗಣ ಇರುತ್ತೆ, ಶರಣರ ಗಣ. ಅವರಗಳಿಗೆ ಕುಶಲದ ಕೆಲಸಗಳನ್ನ ಕೊಡ್ತಾರೆ. ಮುಂದೆ ಆಗುವಂತ ಬದಲಾವಣೆಗಳಿಗೆ ಯಾರ್ಯಾರಿಗೆ ಯಾವ ಎಲ್ಲರೂ ಒಬ್ರನ್ನೇ ಮಾಡೋದಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಅವರ ಗಣಗಳಿಗೆ ಒಳ್ಳೆಯ ಕೆಲಸ ಮಾಡೋದಕ್ಕೆ, ಒಳ್ಳೆಯ ದಾರಿ ತೋರಿಸೋದಕ್ಕೆ ಅವರಿಗೆ ಕೆಲವೊಂದು ಕೆಲಸಗಳನ್ನ ಬಸವಣ್ಣವರು ಕೊಡ್ತಾ ಹೋಗ್ತಾರೆ. ಶಶಿಶೇಖರ ಹೊಸ ರೂಪದಿ ಬಂದಿ ಹಿಂದಿನ ಲೆಕ್ಕಕ್ಕೆ ಮುಂದಕ್ಕ ನೀ ಬಂದ ತನು. ಇಲ್ಲಿ ಶಶಿಶೇಖರ ಅಂದ್ರೆ ನಮಗ್ ಗೊತ್ತಿರೋ ಹಾಗೆ ಶಶಿನ ಧರಿಸೋರು ಚಂದ್ರಶೇಖರ, ಅವ್ರನ್ನ ಶಶಿಶೇಖರ ಅಂತ ಕರೀತಾರೆ. ಅಂದ್ರೆ ಈಶ್ವರ ಹೊಸ ರೂಪದಲ್ಲಿ ಬಂದು ಮುಂದಿನ ಲೆಕ್ಕಗಳನ್ನ ಮಾಡ್ತಾ ಹೋಗ್ತಾನೆ ಅಂತ ತಿಳಿಸಿದ್ದಾರೆ. ಅಂದು ಶರಣರ ಬೆನ್ನತ್ತಿ ಬಂದ್ರ ಭಾಷಿ ಕೊಟ್ಟಾತನು ಚಂದದಿ ಒನ್ನರಳಿ ಮರುಕ ತೊಟ್ಟಿಲವನ್ನು ಹೊಂದಿಸಿ ಕಟ್ಟಿದ ಶರಣರು ರೂಢಿ ಬಯಲಾದ ತನು ಹಿಂದಿನ ಶರಣರೊಂದಿಗಿರಬೇಕು. ದುಂದಕಾರನ ಬಗಿ ಮುಂದಕ್ಕೆ ಬರುತ್ತಾದ ಹಿಂದಿನ ಶರಣರು ಕಂದಿ ಕುಂದದೆ ಮುಂದೆ ಬರುವ ಬಹುಜೋಕಂದ. ಮುಂದೆ ಆಗುವಂತ ಬದಲಾವಣೆಗಳು ಇವು ಕೂಡ, ಇವುಗಳಲ್ಲೂ ಅವ್ರು ತಿಳಿಸ್ತಾ ಹೋಗ್ತಾರೆ. ಚಂದ್ರಶೇಖರ ಬರುವಾಗ ಬಸವಣ್ಣನ ರೂಪದಲ್ಲಿ ಏನೇನ್ ಆಗ್ತವೆ. ಬಿದನೂರ ದಿಕ್ಕಲೆ ಬಲುಹುಯ್ಯಲಿ ತಾರುವಾತನು, ಮೂರು ನಿಬ್ಬಣದಲ್ಲಿ ಕದನವ ಎಬ್ಬಿಸಿದಾತನು, ಉತ್ತರ ದಿಕ್ಕಿನ ಕರ್ತನು ತರುವಾತನು, ನರಕ ತನದ ರಕ್ತದ ಕಾವಲಿ ಹರಿಸುವಾತನು. ಇಲ್ಲಿ ತಿಳಿಸ್ತಾರೆ ಬಿದನೂರ ದಿಕ್ಕು ಅಂದ್ರೆ ಯಾವುದೋ ಒಂದು ಬಿದನೂರು ಅಂತ ಇದೆ, ಆ ದಿಕ್ಕಲಿ ಬಲು ಉಯ್ಯಲಿ ತರುವಾತನು, ಮೂರು ನಿಬ್ಬಣದಲ್ಲಿ ಕದನಗಳನ್ನ ಎಬ್ಬಿಸಿದವನು, ಉತ್ತರ ದಿಕ್ಕನ್ನ ಕಾಯೋನು, ನರಕತನದ ರಕ್ತದ ಕಾವಲಿ ಹರಿಸುವಾತನು. ನರಕದಲ್ಲಿ ರಕ್ತದ ಕಾವು ಕೋಡಿ ಅನ್ನೋದು ಯಾವ ತರ ಹರಿಯುತ್ತೋ ಅದನ್ನ ಹರಿಸುವಂತವನು. ಅರಿಗಿ ಹೇಳದೆ ಬೊರಳಿ ತರುವನು ಕರಿ ಚರ್ಮದ ಕಾನರ ದಂಡವನು. ಇಲ್ಲಿ ಕರಿ ಚರ್ಮದ ಕಾನರ ದಂಡವನು ಅಂದ್ರೆ ಅವರ ರೂಪ ಯಾವ ತರ ಇರುತ್ತೆ ಅಂತ ತಿಳಿಸ್ತಾ ಹೋಗಿದ್ದಾರೆ. ಪಾಮರ ಜನರನ್ನು ಕೋರಿ ಕೋರಿ ದೊಟ್ಟುತ್ತ ನರಬ್ಯಾಟಿಯಲ್ಲಿ ನರಬ್ಯಾಟಿಯನಿ ಆಡಲಿ ಬಂದಿ. ಇಲ್ಲಿ ನರರ ಬೇಟೆ ಆಡೋದಕ್ಕೆ ಬರ್ತಾ ಇದ್ದಾನೆ. ಅವನು ಯಾವ ರೀತಿನಲ್ಲಿರ್ತಾನೆ, ಅವನ ರೂಪ ಹೇಗಿರುತ್ತೆ ಅಂತ ತಿಳಿಸ್ತಾ ಹೋಗಿದ್ದಾರೆ ಪದ ಇಪ್ಪತ್ತೊಂದರಲ್ಲಿ. ಸಗ್ರಾದಿ ಗ್ರಾಮೀಲೆ ಸೊಗಸಿಬಲ್ಲೆಯ ನಲಿದಾಡುತ್ತ ಪರಿಪರಿಯ ಉಜ್ಜಯಿನಿಯ ಪುರದಲ್ಲಿ, ಉಜ್ಜಯಿನಿ ಪುರದಲ್ಲಿ ಆಗುವಂತ ಇನ್ಸಿಡಿಗಳ ಇನ್ಸಿಡೆಂಟ್ಗಳನ್ನ ತಿಳಿಸಿದ್ದಾರೆ. ನಿನ್ನ ಮುಖ ತೋರುತ್ತ ಅಗಲದಿ ಹರಿರೂಪ ನೀ ಇರುವಾತ, ಕೂನದ ಸೊಲ್ಲ ಮುಟ್ಟಿನಿ ರಾಜರಲ್ಲಿ ನಿಗಮ ಗೋಚರ, ನಿಗಮಗಾಮವು ನಿನ್ನ ಬಗೆಯವು ತಿಳಿಯದೆ ಬಲ್ಲಂಗ ಕೂಗುತ್ತ ತಗಿಬಿಗಿಯನು ತಲಿ, ಬುಗಿ ಬುಗಿ ತುರಿಯೇಳು ಹೋಗಿ ಪರಿಯಲಿ ನಾನೀಗ ನಡಿದೀನು. ಅಂದ್ರೆ ಬಸವಣ್ಣವರು ಯಾವ ರೂಪದಲ್ಲಿ ಬರ್ತಾರೆ, ಇನ್ನ ಅವರ ಶಿಷ್ಯಂದ್ರು ಯಾವ ರೂಪದಲ್ಲಿ ಬರ್ತಾರೆ, ಅವ್ರು ಏನೇನ್ ಕೆಲಸಗಳು ಮಾಡ್ತಾರೆ ಅಂತ ತಿಳಿಸ್ತಾ ಹೋಗಿದ್ದಾರೆ ಅಂತ ನಾನು ಅಧ್ಯಯನ ಮಾಡಿರೋ ರೂಪದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ಇದರಲ್ಲಿ ಅರ್ಥಗಳಿದೆ. ಆ ಅರ್ಥಗಳನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಂಥವರೋ ಅರ್ಥಗಳನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಒದ್ದಾಡ್ತಾ ಇರ್ತಾರೆ. ಕೆಲವೊಬ್ರಿಗೆ ಮಾತ್ರ ಈ ಅರ್ಥಗಳು ಸುಲಭವಾಗಿ ಅರ್ಥ ಆಗುತ್ತೆ. ಯಾರು ಇದನ್ನೇ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ ಅವ್ರಿಗೆ ಮಾತ್ರ ಇಂಥ ಅರ್ಥಗಳು ಗೊತ್ತಿರುತ್ತೆ. ಅದು ನೀವು ಬೇಕು ಅನ್ನೋರು ಉಳವಿಗೆ ಹೋಗಿ ಬಸವಧಾಮದಲ್ಲಿ ಚನ್ನ ಬಸವಣ್ಣ ಸ್ವಾಮಿಗಳ ಜೊತೆ ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಜಾಸ್ತಿ ವಿಷಯಗಳನ್ನ ತಿಳ್ಕೊಬೋದು. ಅಂತ ವಚನಗಳಿದು, ಅಂತ ಪದಗಳಿದು. ಈ ಎಲ್ಲಾ ಪದಗಳಿಗೆ ಅರ್ಥಗಳನ್ನ ಕೊಡೋದು ಕಷ್ಟ ಆಗುತ್ತೆ. ಅವ್ರು ಅದಕ್ಕೆ ಗೂಢಾರ್ಥದಲ್ಲಿ ಕೆಲವಷ್ಟು ಪದಗಳನ್ನ ಬರೆದಿದ್ದಾರೆ. ಕಾರಣ ಎಲ್ಲಾ ವಿಷಯಗಳು ಜನರಿಗೆ ಅರ್ಥ ಆಗೋಯ್ತು ಅಂದ್ರೆ ಜನ ಎಚ್ಚೆತ್ಕೊಂಡ್ಬಿಡ್ತಾರೆ. ಅವರ ಲೆಕ್ಕಾಚಾರದ ಪ್ರಕಾರ ಹತ್ತು ಜನರಲ್ಲಿ ಒಬ್ಬರು ಮಾತ್ರ ಭೂಮಿ ಮೇಲೆ ಉಳಿಬೇಕು. ಅದ್ರ ಲೆಕ್ಕಾಚಾರದ ಪ್ರಕಾರ ಹಾಕೊಳ್ಳೋದಾದ್ರೆ ನಮ್ಮ ಭೂಮಿ ಮೇಲಿರುವಂತ ಜನಸಂಖ್ಯೆಯಲ್ಲಿ ಹತ್ತಕ್ಕೊಂದು ಅಂದ್ರೆ ಹತ್ತತ್ರ ಒಂದು ಎಂಟುನೂರ ಐವತ್ತು ಒಂಬೈನೂರು ಕೋಟಿ ಇದ್ರೆ ಒಂದು ಕೊನೆಗೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಕೋಟಿ ಜನಸಂಖ್ಯೆ ಉಳಿಬೇಕು, ಇನ್ನು ಉಳಿದವರೆಲ್ಲ ಹೋಗ್ಬೇಕು ಅನ್ನೋ ಲೆಕ್ಕಾಚಾರ ಇರೋದ್ರಿಂದ ಕೆಲವಷ್ಟು ಗೂಢಾರ್ಥದಲ್ಲಿ ಬರೆಯೋ ಕೆಲಸ ಮಾಡಿದ್ದಾರೆ. ಎಲ್ಲಾ ವಿಷಯಗಳು ಜನಕ್ಕೆ ಅರ್ಥ ಆಗೋಯ್ತು ಅಂದ್ರೆ ಎಲ್ಲರೂ ಎಚ್ಚೆತ್ಕೊಂಡ್ಬಿಡ್ತಾರೆ. ಎಲ್ಲಾ ಒಂದೇ ದಾರಿಗೆ ಹೋದ್ರೆ ಮತ್ತೆ ಬದಲಾಯಿಸೋದಕ್ಕೆ ಕಷ್ಟ ಆಗುತ್ತೆ. ಪ್ರಕೃತಿನ ಮತ್ತೆ ಅವರು ಹಾಳು ಮಾಡ್ತಾ ಹೋಗ್ತಾರೆ. ಜನರಿಗೆ ಬದಲಾವಣೆ ಆಗ್ಲೇಬೇಕು. ಒಂದೊಂದು ಯುಗಾಂತ್ಯದಲ್ಲೂ ಒಂದೊಂದು ರೀತಿ ಬದಲಾವಣೆಗಳಾಗಿದೆ. ಈ ಯುಗಾಂತ್ಯದಲ್ಲಿ ಈ ರೀತಿ ಬದಲಾವಣೆ ಆಗಿ ಜನಸಂಖ್ಯೆ ಕಡಿಮೆ ಆಗಿ ಮತ್ತೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ಬೇಕು. ಅದು ನಾರ್ಮಲ್ ಪ್ರಕೃತಿ ನಿಯಮನೇ. ಈಗ ದ್ವಾಪರ ಯುಗ ಆಗಿರ್ಬೋದು, ಇನ್ನ ಆ ಕಡೆ ತ್ರೇತಾಯುಗ ಆಗಿರ್ಬೋದು, ಆಗ್ಲೂ ಕೂಡ ಕೋಟ್ಯಾಂತರ ಜನ ಇದ್ರು. ಪ್ರಳಯಗಳು ವಿನಾಶಗಳು ಆಗಿ ಆ ಕೋಟಿ ಕೋಟಿ ಜನ ಎಲ್ಲ ಮಣ್ಣು ಸೇರಿದ್ರು. ನಮಗ್ ಗೊತ್ತಿರೋದು ಮಹಾಭಾರತ ಯುದ್ಧದಲ್ಲಿ ಸುಮಾರು ಒಂದು ಹದಿನೆಂಟರಿಂದ ಮೂವತ್ತು ಕೋಟಿ ಜನದ ತನಕ ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಿದ್ರು ಅಂತ ಒಂದು ಲೆಕ್ಕಾಚಾರಗಳೈತೆ ಹೇಳುತ್ತೆ. ಬಟ್ ಇಷ್ಟೇ ಅಂತ ಎಕ್ಸಾಕ್ಟ್ ಆಗಿ ಯಾರಿಗೂ ಗೊತ್ತಿಲ್ಲ. ಕೋಟಿ ಕೋಟಿ ಜನ ಅಂತ ಮಾತ್ರ ಹೇಳಿದ್ದಾರೆ. ಅದೇ ರೀತಿ ಕೋಟಿ ಕೋಟಿ ಜನ ವಿನಾಶಗಳಲ್ಲಿ ಹೋದ್ರು. ಈಗಲೂ ಕೂಡ ಅಂಥದ್ದೇ ನಡೆಯೋದು. ಇನ್ನೊಂದು ವಿಷಯ ಕೆಲವಷ್ಟು ಜನರ ಜೊತೆ ಡಿಸ್ಕಸ್ ಮಾಡ್ತಾ ಇರುವಾಗ ಅವರು ತಿಳಿಸಿದ್ದೇನೆಂದ್ರೆ, ರಾವಣನ ಲಂಕೆ ಅನ್ನೋದು ತುಂಬಾ ದೊಡ್ಡ ಮಟ್ಟಕ್ಕಿತ್ತು. ನಾವೀಗ ನೋಡ್ತಾ ಇದೀವಲ್ಲ ಸಣ್ಣ ಶ್ರೀಲಂಕಾ, ಅದೆಲ್ಲ ರಾವಣನ ಲಂಕಾ. ಅದನ್ನೇ ಅವರು ಕರೆದಿದ್ದು ಕುಮಾರಿ ಖಂಡ. ನಮ್ಮ ಭಾರತದ ಕೆಳಗಡೆ ಒಂದು ದೊಡ್ಡ ಭೂಭಾಗ ಇತ್ತು, ಅದು ರಾವಣನ ಲಂಕೆ ಆಗಿತ್ತು. ಭಾರತಕ್ಕಿಂತ ದೊಡ್ಡದಾದ ಭೂಭಾಗ, ಅದನ್ನ ರಾವಣ ಆಳ್ತಾ ಇದ್ದ. ಅದನ್ನೇ ಕರೆದಿದ್ದು ಕುಮಾರಿ ಖಂಡ ಅಂತ. ಈಗ ಆ ಪಾಯಿಂಟ್ ಎಂಡಿಂಗ್ ಒಂದು ಭಾಗ ಬಂದು ನಮ್ಮ ಕನ್ಯಾಕುಮಾರಿಗೆ ಟಚ್ ಆಗುತ್ತೆ. ಆ ಎರಡನ್ನೂ ಸೇರಿಸುವಂತ ಭಾಗನೇ ರಾಮಸೇತು ಆಗಿತ್ತು. ಆ ಕಡೆ ಕುಮಾರಿ ಖಂಡ ಪ್ಲಸ್ ಈ ಕಡೆ ಭರತ ಎರಡನ್ನು ಸೇರಿಸಿದ್ದೆ ಆ ರಾಮಸೇತು ಅನ್ನೋದು. ರಾವಣ ಆಳಿದ್ದಂಥ ಜಾಗ ವಿನಾಶ ಆಗಿ, ರಾಮಾಯಣ ಆಗಾದ ಮೇಲೆ ವಿನಾಶ ಆಗಿ ಆ ಖಂಡ ಪೂರ್ತಿ ಸಮುದ್ರದಲ್ಲಿ ಮುಳುಗೋಯ್ತು. ಅದನ್ನೇ ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಶ್ರೀಲಂಕಾ ಬಿಟ್ಟು ಮುಂದೆ ಅಂದ್ರೆ ಉಜ್ಜಯಿನಿಯಿಂದ ಸ್ಟ್ರೈಟ್ ಒಂದು ಲೈನ್ ಹೇಳಿದ್ರೆ, ಈಕ್ವೆಡಾರಿಂದ ಒಂದು ಸ್ಟ್ರೈಟ್ ಲೈನ್ ಹೇಳಿದ್ರೆ ಎಲ್ಲಿ ಕಟ್ಟಾಗುತ್ತೋ ಆ ಜಾಗದಲ್ಲಿ ಮೇನ್ ಶ್ರೀಲಂಕಾ ಅನ್ನೋದಿದೆ, ಅದು ರಾವಣನ ರಾಜಧಾನಿಯಾಗಿತ್ತು ಅಂತ. ಈ ತರ ಎಷ್ಟೋ ವಿಷಯಗಳಿದೆ ನಾವು ತಿಳ್ಕೊಳ್ದೇ ಇರೋದು. ಗೂಢಾರ್ಥಗಳಲ್ಲಿ ಕೆಲವಷ್ಟು ಜನ ತಿಳಿಸೋ ಪ್ರಯತ್ನ ಮಾಡಿರ್ತಾರೆ, ಪ್ಲಸ್ ಅವ್ರವ್ರಿಗೆ ಅರ್ಥ ಆಗ್ಲಿ ಅಂತ ಕೆಲವಷ್ಟು ಜನ ಕತೆಗಳನ್ನ ಆಲ್ಟರ್ ಮಾಡ್ತಾ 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 ಬಂದು ಕೊನೆಗೆ ಏನೋ ಒಂದು ಕತೆ ಆಚೆ ಬಂದ್ಬಿಟ್ಟಿರುತ್ತೆ. ಇನ್ನ ಕೆಲವೊಬ್ರು ಅವ್ರವ್ರ ಧರ್ಮಗಳನ್ನ ಹೈಲೈಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಧರ್ಮಗಳನ್ನ ಅದರಲ್ಲಿ ಸೇರಿಸಿ ಕೆಲವಷ್ಟು ವಿಷಯಗಳನ್ನ ಹೈಲೈಟ್ ಮಾಡಿರ್ತಾರೆ. ಒರಿಜಿನಲ್ ಕತೆ ಏನಿರುತ್ತೆ ಅದಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಯಾರೋ ಕೆಲವಷ್ಟು ಜನ ಮಾತ್ರ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ತಿಳ್ಕೊಳ್ತಾ ಹೋಗಿರ್ತಾರೆ. ಬಟ್ ಅದರಲ್ಲೂ ಕೆಲವಷ್ಟು ಗೂಢಾರ್ಥಗಳಿರುತ್ತಲ್ಲ, ಅದನ್ನ ಅರ್ಥ ಮಾಡ್ಕೊಳಕ್ಕೆ ಯಾರ ಕೈಲೂ ಆಗಿರಲ್ಲ. ಯಾವತ್ತೋ ಒಂದು ದಿನ ಅದರ ಅರ್ಥಗಳು ತಿಳಿಯುತ್ತೆ, ಅಲ್ಲಿ ತನಕ ಕಾಯ್ಬೇಕಾಗತ್ತೆ. ಇನ್ನು ಮುಂದೆ ಇಲ್ಲಿರೋದನ್ನ ತಿಳ್ಕೊಳ್ತಾ ಹೋಗೋಣ. ಗಡಿನಾಡುವ ಸುಷಾಡುತ್ತಲೇ ಇರುವಾತನು ಕೊಡವಗಟ್ಟಿಸಿ ಸೀತಾಂಗ ನಿಶ್ಚಲ ಹೊಂದಿದಾತನು ಸಡಗರ ದಿನದಲ್ಲಿ ಜನ ಜನಮುನಿ ಕಟ್ಟಿಯಲ್ಲಿರುವಾತನು ಹೋದ ಶರಣರೆಲ್ಲರ ನಿಲ್ಲಿಸಿ ಕೂಡಿಸುವಾತನು ಕೊಡವಿಯೊಳಗೆ ನಿನ್ನ ಸ್ಮರಣ ಮಾಡುವ ಸಿದ್ಧಾರ ಆಡಿದ ಮಾತಿಗೆ ಆತನು ಬಾಲ ಚಿಕ್ಕ ಸಾರಿದನು ಕಡಿಯಾಟದ ಬಗೆಯಲಿಲವ ಕಂಡು. ಇಲ್ಲಿ ಕೊನೆಯ ಆಟ ಯಾವ ತರ ಇರುತ್ತೆ ಅನ್ನೋದನ್ನ ತಿಳ್ಕೊಂಡು ಇಲ್ಲಿ ಬಾಲ ಚಿಕ್ಕ ಸಾರಿದ ಮಾತುಗಳಿವು ಅಂತ ತಿಳಿಸ್ತಾ ಇದ್ದಾರೆ. ಬಸವಣ್ಣನ ಅನುಯಾಯಿಗಳು ಯಾವ ತರ ಇರ್ತಾರೆ, ಬಸವಣ್ಣ ಯಾವ ತರ ಇರ್ತಾರೆ, ಅವ್ರು ಯಾವ ರೂಪದಲ್ಲಿ ಜನರಿಗೆ ದಾರಿಗಳನ್ನ ತೋರಿಸ್ತಾರೆ ಅಂತ ಕೆಲವಷ್ಟು ಗೂಢಾರ್ಥದಲ್ಲಿ ತಿಳಿಸಿದ್ದಾರೆ. ಇನ್ನ ಪದ ಇಪ್ಪತ್ತೆರಡು ಏನ್ ಹೇಳ್ತಾರೆ ತಿಳ್ಕೊಳ್ತಾ ಹೋಗೋಣ. ಇದರಲ್ಲಿ ಅವ್ರು ತಿಳಿಸ್ತಾರೆ, ರವಿ ಮೂರು ದಿವಸ ಅಡಗುವ ತನಕ, ಆರೂರನ್ನು ಸುಂತಿ ಮಾಡಿ ಕಂಡ ತಿನಿಸುವ ತನಕ. ರವಿ ಮೂರು ದಿನ ಕಣ್ಣಿಗೆ ಕಾಣದಾಗೆ ಹೊರಟೋಗ್ತಾನೆ. ಸೂರ್ಯ ಒಂದು ಮೂರು ದಿನ ಭೂಮಿ ಮೇಲೆ ಕಾಣೋದಿಲ್ಲ. ಅದನ್ನೇ ನಾನು ಕೂಡ ಕೆಲವಷ್ಟು ಪ್ರೋಗ್ರಾಮ್ಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಈಗ ಸೈಂಟಿಸ್ಟ್ಗಳು ಹೇಳಿದ್ದಾರೆ ಅಂತ ಹೇಳಿದ್ನಲ್ಲ, ಸೂರ್ಯನಿಂದ ಭೂಮಿ ಮೇಲೆ ಇಂಪ್ಯಾಕ್ಟ್ ಅನ್ನೋದು ಆಗ್ತಾ ಇದೆ, ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾಗ್ತಾ ಇದೆ. ಜೊತೆಗೆ ಧೂಮಕೇತುಗಳು ಭೂಮಿ ಮೇಲೆ ಬಿದ್ದರೂ ಕೂಡ ಕೆಲವಷ್ಟು ಭೂಭಾಗಗಳಲ್ಲಿ ಸೂರ್ಯ ಅನ್ನೋದು ಬೀಳೋದಿಲ್ಲ, ಭೂಮಿಯ ಸ್ಪೀಡ್ ಅನ್ನೋದು ವೇರಿಯೇಷನ್ ಆಗುತ್ತೆ, ಇದೆಲ್ಲ ಆಗುತ್ತೆ. ಆಗ ರವಿ ಭೂಮಿ ಮೇಲೆ ಬೆಳಕನ್ನ ಕೊಡೋದಿಲ್ಲ. ಆರೂರನ ಸುಂತಿ ಮಾಡಿಕಂಡ ತಿನಿಸುವ ತನಕ. ಈ ಆರೂರನ ಸುಂತಿ ಅಂದ್ರೆ ವರ್ಡು ಸ್ವಲ್ಪ ಗೊತ್ತಿಲ್ಲದೆ ಇರೋ ವಿಷಯಗಳು ಇವು. ಅದೇ ಹೇಳಿದ್ನಲ್ಲ, ಕೆಲವೊಂದು ಗೂಢಾರ್ಥಗಳು ತಿಳ್ಕೊಳ್ತಾ ಹೋಗ್ಬೇಕು ಮುಂದಿನ ದಿನಗಳಲ್ಲಿ ನಾವು ಕೂಡ. ಭವಿಗಳಿಗೆ ಲಿಂಗ ಕಟ್ಟುವ ತನಕ, ಮಾತಂಗ ಪರ್ವತ ಕೆಟ್ಟು ಭ್ರಷ್ಟವಾಗುವ ತನಕ. ಮಾತಂಗ ಪರ್ವತ ಈ ಇದು ಬಳ್ಳಾರಿನಲ್ಲಿರುವಂತ ಒಂದು ಪರ್ವತ. ಈ ಪರ್ವತ ಕೆಟ್ಟು ಭ್ರಷ್ಟವಾಗುವ ತನಕ ಆ ಮಾತಂಗ ಪರ್ವತದಲ್ಲಿ ವಾಲಿ ಭಂಡಾರ ಅನ್ನೋದಿದೆ ಅಂತ ಕೆಲವಷ್ಟು ಪುರಾವೆಗಳು ಇದರಲ್ಲಿ ನಾವು ಓದಿ ತಿಳ್ಕೊಂಡಿದೀವಿ. ಆ ಭಂಡಾರಕ್ಕೋಸ್ಕರ ಜನ ಮುಗಿಬಿದ್ದು ಕೊಳ್ಳೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆ ಭಂಡಾರ ಖಾಲಿಯಾಗಿ ಮಾತಂಗ ಪರ್ವತ ಭ್ರಷ್ಟರ ಜಾಗ ಆಗುತ್ತೆ. ಅಲ್ಲಿಯ ತನಕ. ಅದಾದ ಮೇಲೆ ಬಸವಣ್ಣನವರು ಭೂಮಿ ಮೇಲೆ ಬರ್ತಾರೆ. ಪೂರ ಜಾತಿ ಅಳಿಯುವ ತನಕ, ಶಂಕಶೋರ ವಿಭೂತಿ ಮಾರುವ ತನಕ. ಇಲ್ಲಿ ಪೂರ ಜಾತಿ ಅಂದ್ರೆ ಯಾವುದೋ ಒಂದು ಧರ್ಮದ ಬಗ್ಗೆ, ಜಾತಿ ಬಗ್ಗೆ ತಿಳಿಸಿದ್ದಾರೆ. ಆ ಜಾತಿ ಅಳಿಸೋ ತನಕ, ಅಳೆದೋಗೋ ತನಕ, ಕಿಟಕಿಂಡಿ ನೆನೆಸಿ ಮನಿ ಸಾರಿಸುವ ತನಕ, ಜನರೆಲ್ಲ ಸತ್ ಯಮಪೂರಕ ಹೋಗೋ ತನಕ. ಇಲ್ಲಿ ಜನ ಜಾಸ್ತಿ, ನಾನು ಹೇಳಿದ್ನಲ್ಲ, ಹತ್ತರಲ್ಲಿ ಒಬ್ರು ಮಾತ್ರ ಉಳಿಬೇಕು ಅನ್ನೋದು ಇವರ ಲೆಕ್ಕಾಚಾರ, ಶರಣರದಾಗಿರ್ಬೋದು, ಇನ್ನ ಬೇರೆ ಬೇರೆ ಅವ್ರದ್ದು. ಅದಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದು ಏಳು ದ್ವೀಪಗಳಲ್ಲಿ ಒಂದು ದ್ವೀಪ ಮಾತ್ರ ಉಳಿಯುತ್ತೆ ಅಂತ. ಆ ತರ ಜನ ಎಲ್ಲ ಸತ್ತು ಯಮಪುರಕ್ಕೆ ಹೋಗುವ ತನಕ ಅಂತ ತಿಳಿಸಿದ್ದಾರೆ. ಈಗಳಿಂದೆ ನಾಯಿ ತಯ್ಯ ಬ್ಯಾಣಿ ಹಚ್ಚಿದನು ನಮ್ಮ ಚನ್ನ ಬಸವಣ್ಣ ಪರಿತಾಪವು ಕೇಳಲೇ ಕಲಿಯೇ ತಿಳಿಯಲೇ ಸಲಿಯೇ. ಇಲ್ಲಿ ಈ ವರ್ಡ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಇದ್ರ ಬಗ್ಗೆ ಯಾರಿಗಾದ್ರು ಗೊತ್ತಿದ್ರೆ ಆದಷ್ಟು ಕಮೆಂಟ್ಗಳಲ್ಲಿ ನೀವು ಹಾಕಿ ಶೇರ್ ಮಾಡಿ, ಜನಕ್ಕೆ ಹೋದ್ರೆ ಇನ್ಫಾರ್ಮೇಶನ್ ಸಿಗಬಹುದು. ಗಗನದ ನಕ್ಷತ್ರ ಉದುರ್ತಾವಂತ ಬಿರದಿನ ಮಾತಿಗೆ ಬರುತ್ತಾವಂತ, ಕುಂಬಿನಿ ಜಲಗಳು ಬತ್ತುತ್ತಾವಂತ, ಊರೂರಿಗೆಡಂಬಾಟ ಹೆಚ್ಚುತ್ತಾವಂತ, ಪಾತಕದ ಹಣೆಯಲ್ಲಿ ಉದುರುತ್ತಾವಂತ, ನೀತಿ ಉಳ್ಳ ಶರಣರು ಬರುತ್ತಾರಂತ, ಕಬ್ಬು ಮಾಡಿ ಅವರನ್ನು ಕಡಿಸುತ್ತಾರಂತ. ಈ ಮಾತುಗಳನ್ನ ನಾನು ಮೊನ್ನೆ ಕೂಡ ತಿಳಿಸಿದ್ದೆ. ಆಕಾಶದಿಂದ ನಕ್ಷತ್ರ ಬೀಳುತ್ತೆ, ಇನ್ನ ಕುಂಬಿನಿ ಭೂಮಿ ಮೇಲಿರುವಂಥ ಜಲಗಳು ಬತ್ತೋಗ್ತಾ ಹೋಗುತ್ತೆ, ಊರೂರಲ್ಲಿ ಪುಂಡಾಟ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ನೀತಿ ಉಳ್ಳರು ಶರಣರು ಬರ್ತಾರೆ, ಕಬ್ಬಿನ ಜಲ್ಲೆ ರೀತಿ ಜನರನ್ನ ಕಡಿತಾರೆ. ಪ್ಯಾಟಿ ಕಟ್ಟಿಗಳನ್ನೆಲ್ಲ ಹಾಳು ಮಾಡುವ ತನಕ, ನೀಟುಳ್ಳವರ ಬಂದು ನಾಟಿಸುವ ತನಕ, ಉತ್ತರ ದೇಶದರೆದ್ದು ಬರುವ ತನಕ, ಕಲ್ಯಾಣದ ಕರಿ ಮಲ್ಲಿಗೆ ಗಿಡ ಚಿಗಿರುವ ತನಕ, ಕಲ್ಲು ಕೋಳಿ ಕೂಗುವ ತನಕ, ಇಲ್ಲಿ ಪ್ಯಾಟೆಗಳು ಹಾಳಾಗುವ ತನಕ. ಪ್ಯಾಟೆಗಳು ಅಂದ್ರೆ ಸಿಟಿಗಳೆಲ್ಲ ಹಾಳಾಗಿ ಹೋಗ್ತವೆ. ನೀಟುಳ್ಳವರು ಬಂದು ನಾಟಿಸುವ ತನಕ. ಈ ವರ್ಡ್ ನೀಟುಳ್ಳವರು ಅಂದ್ರೆ ಯಾರು ಅಂತ ಗೊತ್ತಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ, ನೀವೇನೆ ತಿಳ್ಕೊಳ್ಳಿ. ಉತ್ತರ ದೇಶದರೆದ್ದು ಬರುವ ತನಕ, ಉತ್ತರ ದೇಶ ಅಂದ್ರೆ ನಮ್ಮ ಉತ್ತರ ಭಾರತದಿಂದ ಜನ ದಕ್ಷಿಣ ಭಾರತ ಕಡೆ ಗುಳೆ ಬರೋ ತನಕ, ಕಲ್ಯಾಣದ ಕರಿಮಲ್ಲಿಗೆ ಗಿಡ ಚಿಗುರುವ ತನಕ. ಕಲ್ಯಾಣದ ಕರಿಮಲ್ಲಿಗೆ ಗಿಡ, ಈ ಗಿಡ ಎಲ್ಲಿದೆಯೋ ಗೊತ್ತಿಲ್ಲ, ಅದು ಯಾವಾಗ ಚಿಗುರುತ್ತೋ ಕರಿಮಲ್ಲಿಗೆ ಗಿಡ. ನಾರ್ಮಲ್ ಆಗಿ ಮಲ್ಲಿಗೆ ಗಿಡ ಅಂದ್ರೇನೆ ಬಿಳಿ ಹೂವು ಬಿಡುತ್ತೆ, ಕಪ್ಪು ಮಲ್ಲಿಗೆ ಬಿಡುವ ತನಕ. ಎಲ್ಲೋ ಒಂದು ಕಡೆ ನಾನು ಕೇಳಿದ್ದೆ, ಈ ರೀತಿ ಕಪ್ಪು ಮಲ್ಲಿಗೆ ಗಿಡ ಇದೆ, ಬಿಡ್ತಾ ಇದೆ ಕಪ್ಪು ಮಲ್ಲಿಗೆ ಅಂತ. ಆ ಥರದ್ದು ನಡೆಯೋ ಸಮಯದಲ್ಲಿ. ಇನ್ನ ಕಲ್ಲಿನ ಕೋಳಿ ಕೂಗುವ ತನಕ, ಇದಕ್ಕೂ ಕೆಲವಷ್ಟು ಗೂಢಾರ್ಥಗಳಿದೆ, ಅದನ್ನು ಕೆಲವಷ್ಟು ಪ್ರೋಗ್ರಾಮಲ್ಲಿ ತಿಳಿಸಿದ್ದೀನಿ. ಕಲ್ಲಿನ ಕೋಳಿ ಅಂದ್ರೆ ಏನು, ಅದು ಯಾವಾಗ ಕೂಗುತ್ತೆ ಅಂತ. ರಂಬ್ಯಾರ ಮಾಟದವರು ಬರುತ್ತಾರಂತ, ಕಲಿಚೋರ ಮುತ್ತಿಸಿ ಮಾಡುತ್ತಾರಂತ, ಭೂತಳದ ಗಿಡಗಳು ಬೀಳುತ್ತಾರಂತ, ನೀರ ಪಾತಾಳಕ್ಕೆ ಇಳಿಯುತ್ತಾವಂತ, ಅಂದಿಗೆ ಅರ್ಥುಳ್ಳ ಆನಂದನಾಮ ಸಂವತ್ಸರಕ್ಕೆ ಪಟ್ಟವಾಳುವಂತೆ ಚನ್ನಬಸವೇಶ್ವರ ದೇವರು ಬರುತ್ತಾರಂತ, ಕೇಳಲೇ ಕಲಿಯೇ ತಿಳಿಯು ಸಿಲಿಯೇ. ಇಲ್ಲಿ ಚನ್ನಬಸವರು ಯಾವಾಗ ಬರ್ತಾರೆ, ಚನ್ನಬಸವೇಶ್ವರ ಅವರು ಅಂತ ತಿಳಿಸಿದ್ದಾರೆ. ನೀರು ಪಾತಾಳಕ್ಕೆ ಇಳಿಯೋ ತನ ಇಳಿದೋದ ಮೇಲೆ, ಇನ್ನ ಭೂತಳದ ಗಿಡಗಳು ಬಿದ್ದೋದ ಮೇಲೆ, ಭೂಮಿ ಮೇಲೆ ಭೂಕಂಪಗಳಾಗಿ ಗಿಡಗಳೆಲ್ಲ ಬೀಳೋ ಸಮಯದಲ್ಲಿ ಆನಂದನಾಮ ಸಂವತ್ಸರಕ್ಕೆ, ಆನಂದನಾಮ ಸಂವತ್ಸರ ಎರಡ್ ಸಾವಿರದ ಮೂವತ್ತ ನಾಲ್ಕು ಮೂವತ್ತೈದು ಸುಮಾರಿಗೆ ಈ ಘಟನೆಗಳೆಲ್ಲ ನಡೆದಿರ್ತವೆ. ಆ ಟೈಮ್ಗೆ ಚನ್ನಬಸವೇಶ್ವರ ಸ್ವಾಮಿಗಳು ಬಂದು ದಾರಿಗಳನ್ನ ತೋರಿಸ್ತಾ ಹೋಗ್ತಾರೆ ಅಂತ ಇವರ ಮಾತುಗಳಲ್ಲಿ ತಿಳಿಸಿದ್ದಾರೆ. ಇನ್ನು ಏನೇನೋ ಅನಾಹುತಗಳು ನಡೀತವೆ ಅಂತ ಸೈಂಟಿಸ್ಟ್ಗಳು ಕೂಡ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಮೂವತ್ನಾಲ್ಕರ ತನಕ ಅಂಥದ್ದೆಲ್ಲ ನಡೆದು ಜನಗಳ ಸಂಖ್ಯೆ ಅನ್ನೋದು ಕಡಿಮೆ ಆದ ಮೇಲೆ ಇವರು ಬಂದು ದಾರಿಗಳನ್ನ ತೋರಿಸ್ತಾ ಹೋಗ್ತಾರೆ. ಇದೇ ರೀತಿ ಎಷ್ಟೋ ವಿಷಯಗಳಿದೆ ನಾವು ತಿಳ್ಕೊಬೇಕಾಗಿರೋದು. ಆ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ ಮುಂದಿನ ದಿನಗಳಲ್ಲಿ. ಏಕೆಂದ್ರೆ ಇದರಲ್ಲಿ ತುಂಬಾ ಅರ್ಥಪೂರ್ಣವಾದ ವಿಷಯಗಳಿದೆ, ಅವುಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಕೆಲವಷ್ಟು ಅರ್ಥಗಳನ್ನ ನನಗೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರ್ಬೋದು. ನಿಮ್ಗೆ ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಬೇಕು ಅನ್ನೋರು ಆದಷ್ಟು ನೀವು ಉಳುವಿಗೆ ಹೋಗಿ ಅಲ್ಲಿ ಬಸವಧಾಮದಲ್ಲಿ ನೀವು ಚನ್ನಬಸವೇಶ್ವರ ಸ್ವಾಮಿಗಳನ್ನ ಮೀಟ್ ಮಾಡಿ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡಿ ತಿಳ್ಕೊಬಹುದು. ಮತ್ತೆ ಬೇರೆ ಬೇರೆ ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.